ಸ್ವಲ್ಪ ಜಾಸ್ತಿ ಕೆಲಸ ಆಗಿತ್ತಲ್ವಾ, ಇವತ್ತು ಸ್ವಲ್ಪ ರೆಸ್ಟ್ ಮಾಡ್ಕೊಂಡೆ ವಿಡಿಯೋನು ಸ್ಟಾರ್ಟ್ ಮಾಡೋಣ. ಹಾಗೆ ಮನೆಯನ್ನು ಮೊಳಕೆ ಕಾಳು ಸಾಂಬಾರ್ ಕಣೆ ಅಂತ ಹೋಗಿ ಬಾಕ್ಸೇ ಖಾಲಿ ಆಗಲ್ಲ. ಇವತ್ತು ಹೆಂಗ್ ಖಾಲಿ ಮಾಡ್ಕೊ ಬಂದಿದ್ಯಾ? ಹಾ, ಚೆನ್ನಾಗಿರೋ ಊಟ. ರೀಸನ್ ಏನು ಅಂದ್ರೆ ತಿರ್ಬೋದಕ್ಕೆ ಈಸಿ ಆಗುತ್ತೆ ಅದು ಅನ್ನೋದಕ್ಕೋಸ್ಕರ ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದೀನಿ.
ಟೈಮಲ್ಲಿ ನೀವು ಉಪ್ಪು, ಖಾರ, ಹುಳಿ ಎಲ್ಲದನ್ನು ಕೂಡ ಚೆಕ್ ಮಾಡಿ. ಈ ಟೈಮಲ್ಲಿ ನೀವು ಇನ್ಸೋರುತ್ತೆ ನೀವು ಎಷ್ಟೇ ಸಾರಿ ಮಾಡಿದ್ರೂ ಕೂಡ ತಪ್ಪಾಗೋದಕ್ಕೆ ಚಾನ್ಸ್ ಇಲ್ಲ. ಆ ರೀತಿ ಶಾವಿಗೆ
ಕಿಟ್ಟಿ ಮಾಡಕ್ಕೆ ಶುರು ಮಾಡಿದ್ಲು ಶ್ರೇಯ ನಿನ್ ಮಕ್ಳ ಮೂರನೇ ತಿಂಗಳಿಂದ ಕಿಟ್ಟಿ ಮಾಡ್ತಾವಳ. ಕರ್ಕೊಂಬ ನೀವು ಒಂದೊಂದು.
ಅಲ್ಲಿ ಎಲ್ಲಿದೆ ಅಂತ ಗೊತ್ತಾಗ್ತಾ ಇರಲ್ಲ, ಬಟ್ ಇಲ್ಲಿ ಕೂತ್ ನೋಡೋರಿಗೆ ಅದು ಎಲ್ಲಿದೆ ಅಂತ ಗೊತ್ತಾಗ್ತಾ.
ಅಲ್ಲಿ ಸಾಕಾಗಿಲ್ಲ ಅಂದ್ರೆ ಇಲ್ಲಿ ತಗೋಬೋದು. ಇಲ್ಲಿದ್ದೆ ಎಲ್ಲಿದ್ದೆ?
ಶಾವಿಗೆ ಉಪ್ಪಿಟ್ಟು.
ಚೆನ್ನಾಗಿದೆ ನೋಡಿ ದಿವ್ಯಾ ಅವರೇ, ನೀವು ಚೆನ್ನಾಗಿ ಮಾಡಿದೀರಾ.
ಶಾವಿಗೆ ಉಪ್ಪಿಟ್ಟು.
ಬಟ್ ಆದರೆ ನಾನು ಕೂತಿದ್ದೆ ರೆಸ್ಟ್ ಮಾಡ್ತಾ, ಬಟ್ ಆದರೆ ನಾನು ಅಡುಗೆ ಮನೆಯನ್ನ ಕೈ ಬೀಸಿ ಕರಿತಿದ್ದೆ. ನಂತರ ಈ ರೀತಿ ಪುಟಾಣಿ ಬಾಯ್ಲ್ ಎಗ್ನ ಮಾಡ್ಕೊಡ್ತಾ ಇದ್ದೀನಿ. ನಿನಗೆ ನಿನಗೂ ಬೇಕಾ? Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಧ್ಯಾಹ್ನದ ವ್ಲಾಗ್, ಮಧ್ಯಾಹ್ನ ಅಲ್ಲ ಸಂಜೆನೇ ಆಯ್ತಾ ಬಂತು ಟೈಮ್ ಆಲ್ರೆಡಿ, ಇನ್ನೇನು ಮೂರು ಗಂಟೆ ಆಯ್ತಾ ಬಂತು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಜಾಸ್ತಿ ಕೆಲಸ ಆಗಿತ್ತಲ್ವ, ಇವತ್ತು ಸ್ವಲ್ಪ ರೆಸ್ಟ್ ಮಾಡ್ಕೊಂಡೆ ವಿಡಿಯೋನು ಸ್ಟಾರ್ಟ್ ಮಾಡೋಣ. ಹಾಗೆ ಮನೆಯನ್ನು ಸ್ವಲ್ಪ ಲೇಟಾಗಿ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಇವಾಗ ಜಸ್ಟು ಮನೆ ಪೂರ್ತಿ ಕ್ಲೀನ್ ಮಾಡಿ ಮುಗಿಸ್ದೆ. ಕ್ಲೀನ್ ಮಾಡಿ ಮುಗಿಸಿ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆಯಲ್ಲಿ ಮೊಳಕೆ ಕಾಳು ಮಸಾಲೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ, ಆಲೂಗೆಡ್ಡೆ ಹಾಕಿ. ಇನ್ನೇನೂ ಇಲ್ಲ, ಬದನೆಕಾಯಿ ಅದು ಯಾವುದೂ ಇಲ್ಲ. ಹಾಗಾಗಿ ಬರೀ ಮೊಳಕೆ ಕಾಳು ಮತ್ತು ಆಲೂಗೆಡ್ಡೆನ ಹಾಕಿ ಸಾಂಬಾರನ್ನ ಇಟ್ಟಿದ್ದೀನಿ. ರೈಸ್ನು ಕೂಡ ಕೂಗ್ಸಿದ್ದೀನಿ, ಲೇಟ್ ಆಗಿಬಿಟ್ಟೈತಲ್ವ, ಅದಕ್ಕೋಸ್ಕರ ಕುಕ್ಕರಲ್ಲೇ ಇಟ್ಬಿಟ್ಟೆ. ಇವತ್ತು ನಾರ್ಮಲಾಗಿ ಬಸ್ಬಿಟ್ಟು ಮಾಡ್ತಾಯಿದ್ದೆ, ಬಟ್ ಆದರೆ ಲೇಟ್ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಕುಕ್ಕರಲ್ಲೇ ಇಟ್ಟಿದ್ದೀನಿ. ಇವಾಗ ಇದು ಕೂಗ್ಬೇಕಷ್ಟೇ. ಇದ್ರಲ್ಲಾಗಲೇ ಇನ್ನೇನು ಮಕ್ಕಳು ಬರ್ತಾರೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ. ಪಾಸ್ತಾ ಮಾಡಿಕೊಟ್ಟಿದ್ದೆ, ಮ್ಯಾಕ್ರೋನಿ ಪಾಸ್ತಾ, ಕನುಷಿಗೆ ಮಸಾಲ ಪಾಸ್ತಾ ಮಾಡಿದ್ದೆ. ಪಕ್ಕಾ ಖಾಲಿಯಾಗಿರುತ್ತೆ, ಅದಂತೂ ಗ್ಯಾರಂಟಿ. ನೋಡೋಣ ಬಂದ್ಮೇಲೆ ಕನುಷಿ ಬಾಕ್ಸಲ್ಲಿ ಹೆಂಗಿರುತ್ತೆ ಅಂತ ಹೇಳಿ ಚೆಕ್ ಮಾಡ್ತೀನಿ, ತೋರಿಸ್ತೀನಿ ಬನ್ನಿ ಇವಾಗ ಬಂದಮೇಲೆ. ಇದು ಸಾನು ಮೇಡಮೇನೆ ಪಕ್ಕ. ಸರಿ ಆಯಿತು. ಇದು ಪಾಸ್ತಾ ಹೆಂಗೈತೆ?
ಎಲ್ಲ ಖಾಲಿ ಮಾಡಿಟ್ಟು ಪಾಕಿದ್ದೆ.
ಖಾಲಿ ಆಯಿತಾ?
ಏನಿದು ವಾಸನೆ?
ಏನು ವಾಸನೆ ಅನಿಸ್ತೈತೆ?
ಮಟನ್ ಸಾಂಬಾರು ಬೇಡ,
ಹಾಂ, ಮಟನ್ ಸಾರೇ ಕಣೆ.
ಮಟನ್ ತಂದಿದೆ.
ಮಟನ್ ಸಾಂಬಾರು ಬೇಡ ಅಂತ.
ಆ ಅಪ್ಪನಿಗೆ ಅವತ್ತು ಸಂಡೇ ಚಿಕನ್ ತಿಂದಂಗೆ ಆಗಿಲ್ವಂತೆ, ಅದಕ್ಕೆ ಮಟನ್ ತಂದೈತೆ.
ಶೀಟು
ಏಕೆ ಚಿಕನ್
ಚಿಕನ್ ಬೇಕಾಗಿತ್ತು.
ಎರಡು ಅಲ್ಲ ಮಟನ್.
ಮೊಳಕೆ ಕಾಳು ಸಾಂಬಾರು ಕಣೆ ಅಂತ ಹೋಗಿ ಅಲ್ಲೇ ಮಟನು ಚಿಕನ್ ಎರಡು ತಂದಿಲ್ಲ ಕಣೆ ಅಂತ. ಏನಿದು ಡ್ಯಾನ್ಸು? ಹಾಂ, ಬಾಕ್ಸ್ ಕೊಟ್ಟು ಖಾಲಿ ಮಾಡಿದ್ಯಾ? ಖಾಲಿ ಮಾಡಿದ್ಯಾ? ಹಾಂ,
ಬಿಸ್ಕೆಟ್ ವೆಜಿಟೇಬಲ್.
ಚಿಟ್ಟು
ಇಲ್ಲಿ ಯಾವ ರೇಂಜ್ ಖಾಲಿ ಆಗೈತೆ ಅಂದರೆ ಫುಲ್ ಬಾಕ್ಸ್ ಹಾಕಿದ್ದು ಇವತ್ತು. ಅದೆಂಗೆ ಖಾಲಿ ಆಯ್ತು ಇವತ್ತು? ಚಪಾತಿ, ಇಡ್ಲಿ, ದೋಸೆ ಏನಾದರೂ ಹಾಕಿದ್ದಿನ ಬಾಕ್ಸೇ ಖಾಲಿ ಆಗಲ್ಲ. ಇವತ್ತು ಹೆಂಗೆ ಖಾಲಿ ಮಾಡ್ಕೊ ಬಂದಿದ್ಯಾ? ಹಾ, ಚೆನ್ನಾಗಿರೋ ಊಟ ಏಕೆ ಇಂಥವು ಮಾತ್ರ ಚೆನ್ನಾಗಿರೋದಾ?
ಚೆನ್ನಾಗಿ ಊಟ.
ಹಾ, ಇಂಥವು ಮಾಡ್ಕೊಟ್ಬಿಟ್ರೆ ಬೇಕಾದ್ರೆ ಮೂರು ಟೈಮು ತಿನ್ಕೊಂಡಿದ್ಬಿಡ್ತೀಯಲ್ವಾ? ಹೋಗಾಯ್ತು, ಒಳಗ್ ಬಿಚ್ಚೋಗು. ಸೇಮ್ ಸೇಮ್ ನಾಚಿಕೆಟ್ಟದು ನೋಡಿ ಹಿಂಗೆ. ಇಂಥದ್ದೇನಾದ್ರು ಮಾಡ್ಕೊಟ್ರೆ ಈಸಿಯಾಗಿ ಹೋಗುತ್ತೆ.
ನಾಚಿಕೆಟ್ಟದು.
ಲೇಖನು ಹೊಡಿತೀನಿ. ಇಂಥದ್ದೇನಾದ್ರು ಮಾಡ್ಕೊಟ್ರೆ ಈಸಿಯಾಗಿ ಒಳಗೋಗ್ಬಿಟ್ಟಿರುತ್ತೆ ನಮ್ಮ ಕನಿಷ್ಠಗೆ.
ಯಾವ ಬಕೆಟಲ್ಲೂ ನೀರಿಲ್ಲ ಕೈ.
ಬೇರೆ ನೀರು ಐತೆ ನಲ್ಲಿ ಬತ್ತೈತ್ ಕಣಂತ ಆನ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಬೇರೆ ಏನಾದ್ರು ಆದ್ರೆ ವಾಪಸ್ಸು ಚಿತ್ರಾನ್ನ ಪಲಾವ್ ಏನಾದ್ರು ಹಾಕೊಟ್ಬಿಟ್ಟೆ ಅಂದ್ರೆ ಮುಗೀತು.
ಪಲಾವ್ ಒಂದು ಬೇಡ ಬೇಡ.
ಎರಡು ಸ್ಪೂನು ತಿಂದಿರಲ್ಲ, ಇದರಲ್ಲಿರೋದು ಖಾಲಿಯಾಗಿರಲ್ಲ, ನೀಟಾಗಿ ಖಾಲಿ ಆಗೈತೆ. ಹಂಗೂ ತರಕಾರಿಗಳು ಉಳ್ಕೊಂಡೈತೆ, ಕ್ಯಾರೆಟು ಮತ್ತೆ ಕ್ಯಾಪ್ಸಿಕಮ್ ಮಾತ್ರ ಉಳ್ಕೊಂಡಿರೋದು ಅಷ್ಟೇ.
ಕ್ಯಾಪ್ಸಿಕಮ್ ಅಷ್ಟೇ.
ಸೇಮ್ ಸೇಮ್ ನಾಚಿಕೆಟ್ಟವಳು. ಇಲ್ಲಿ ಇವಾಗ ಅಡುಗೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನು ಅಡುಗೆ ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಇಲ್ಲಿ shavige uppittu ಮಾಡೋಣ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೊಂಡಿದ್ದೀನಿ. ರೀಸನ್ ಏನು ಅಂದರೆ ತಿರ್ಬೋದಕ್ಕೆ ಈಸಿ ಆಗುತ್ತೆ ಅದು ಅನ್ನೋದಕ್ಕೋಸ್ಕರ ದೊಡ್ಡ ಪಾತ್ರೆನೇ ಇಟ್ಕೊಂಡಿದ್ದೀನಿ. ಅಂದರೆ ಕವಿತಾ ಅವ್ರದ್ದು ಇವತ್ತು ಕಿಟ್ಟಿ ಪಾರ್ಟಿ ಮಾಡ್ತಾರೆ ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ. ಅಪಾರ್ಟ್ಮೆಂಟ್ ಲೇಡೀಸನ್ನೇ ಕಿಟ್ಟಿ ಪಾರ್ಟಿ ಮಾಡ್ತಾರೆ. ಅದಕ್ಕೋಸ್ಕರ ಕವಿತಾ ಅವ್ರದ್ದು ಇತ್ತು, ಅವರು ಸ್ವಲ್ಪ shavige uppittu ಮಾಡಿಕೊಡಿ ನನಗೆ ಅಂತ ಕೇಳಿದ್ರು. ಹಾಗಾಗಿ ಅವ್ರಿಗೋಸ್ಕರ ಇವಾಗ shavige uppittu ಮಾಡ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಹೇಗೆ shavige uppittu ಮಾಡ್ತೀನಿ ಅನ್ನೋದು ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಜೊತೆಗೆ ವಿಡಿಯೋನು ಕೂಡ ಮಾಡ್ತಾ ಇದ್ದೀನಿ. ಇವಾಗ ಪಾತ್ರೆನ ಫಸ್ಟಿಗೆ ಬಿಸಿಯಾಗೋದಕ್ಕೆ ಇಟ್ಬಿಟ್ಟು ತೋರಿಸ್ತೀನಿ. ಇವಾಗ ಒಂದಾದ್ಮೇಲೆ ಒಂದು ಇಲ್ಲಿ ಎಲ್ಲ ಹೆಂಗೈತೆ ಅಂತ ವಿಡಿಯೋದಲ್ಲಿ ತೋರಿಸ್ಬೇಕು, ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ. ರೆಡಿ ಮಾಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ. ನಾನು ಕಡಲೆ ಬೀಜ ಹಾಕ್ತೀನಿ, ಕೆಲವೊಬ್ರು ಗೋಡಂಬಿನೇ ಹಾಕಂತಾರೆ, ಕಡಲೆ ಬೀಜ ಹಾಕ್ತೀನಿ ನಾನು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಕಾಯಿ ತುರಿ ಮತ್ತು ಶಾವಿಗೆಗಳು ಇದಿಷ್ಟು ಇಟ್ಟಿದ್ದೀನಿ. ಇವಾಗ ಇದನ್ನು ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ನಾನು ಪಾತ್ರೆ ಬಿಸಿ ಆಗೋದಕ್ಕಿಟ್ಟು ಅದಕ್ಕೆ ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಹಾಕಿದ್ರೆ ಎಣ್ಣೆ ಎಣ್ಣೆ ಥರ ಆಗಿಬಿಡುತ್ತೆ, ಅದರದ್ದು ಮಸಾಲೆ ಟೇಸ್ಟ್ ಬರೋದಿಲ್ಲ ಶಾವಿಗೆನಲ್ಲಿ. ಅದಕ್ಕೋಸ್ಕರ ಟೂ ಫಿಫ್ಟಿ ಎಮ್ ಎಲ್ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆಗ್ತಿದ್ದಾಗೆ ಸಾಸಿವೆನ ಹಾಕಿ ಅದು ಚಿಟಪಟ ಅಂತ ಸಿಡಿದ್ಮೇಲೆ ನಾನು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡು ಅದಾದಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಎರಡನ್ನೂ ಕೂಡ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ ನೆಕ್ಸ್ಟಿಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕೊಳ್ಳಿ. ಕಮ್ಮಿ ಆದರೆ ಪರವಾಗಿಲ್ಲ, ನೆಕ್ಸ್ಟಿಗೆ ಬೇಕಿದ್ದರೂ ಆ್ಯಡ್ ಮಾಡ್ಕೊಳ್ಬೋದು. ಇನ್ನು ಇದು ಫ್ರೈ ಆಗ್ತಿದ್ದಾಗೆ ಮೂರು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಹಾಗೆ ಬಾಡಿಸ್ಕೊಳ್ಬೇಕಾಗುತ್ತೆ. ನೆಕ್ಸ್ಟಿಗೆ ಸ್ವಲ್ಪ ಬಾಡ್ತಿದ್ದಾಗೇ ಕಟ್ ಮಾಡಿ ಇಟ್ಟಿರೋ ಅಂಥ ಎರಡು ಕ್ಯಾಪ್ಸಿಕಮ್ ಹಾಗೆ ಒಂದು ಕ್ಯಾರೆಟ್ನ ಹಾಕ್ಕೊಳ್ತಾ ಇದ್ದೀನಿ. ಬೇರೆ ತರಕಾರಿನೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಕ್ಯಾಪ್ಸಿಕಮ್ ಕ್ಯಾರೆಟ್ ಬೇಕು ಮಾತ್ರ ಆ್ಯಡ್ ಮಾಡಿದ್ದೀನಿ. ನೀವು ಫ್ರೋಝನ್ ಬಟಾಣಿ, ಬೀನ್ಸು ಇದನ್ನೆಲ್ಲ ಬೇಕಿದ್ದರೂ ಆ್ಯಡ್ ಮಾಡ್ಕೊಳ್ಬೋದು. ಇದು ತರಕಾರಿನ ಫ್ರೈ ಮಾಡ್ಕೊಳ್ಬೇಕು. ಇದೇ ಟೈಮಲ್ಲಿ ರುಚಿಗೆ ಎಷ್ಟು ಬೇಕಾಗುತ್ತೆ ತರಕಾರಿಗೆ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ಇದನ್ನು ಹಾಕಿ ಫ್ರೈ ಮಾಡಿ. ಆದಷ್ಟು ಎಣ್ಣೆಯಲ್ಲೇ ಬೇಯುತ್ತೆ ತರಕಾರಿ, ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಣ್ಣದಾಗಿ ಹೆಚ್ಚಿರೋದ್ರಿಂದ. ಇನ್ನು ಅದು ಫ್ರೈ ಆಗ್ತಿದ್ದಾಗೇ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತುರಿ ಹಾಕ್ಕೊಂಡು ಜೊತೆಗೆ
ಅರಶಿನದ ಪುಡಿನೂ ಇದೇ ಟೈಮಲ್ಲಿ ಹಾಕಿ ಅದನ್ನು ಕೂಡ ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೊಳ್ಬೇಕು. ಇದು ಫ್ರೈ ಮಾಡಿದ್ದಾದಮೇಲೆ ಇದಕ್ಕೆ ನೀರನ್ನ ನಾನು ಯಾವ ಅಳತೆನಲ್ಲಿ ಹಾಕ್ತೀನಿ ಅಂದರೆ, ನಾನು ಫೋರ್ ಫಿಫ್ಟಿ ಗ್ರಾಮ್ದು ಶಾವಿಗೆನ ತೊಗೊಂಡಿರೋದು, ಅದಕ್ಕೆ ನಾನು ಇದು ಗ್ಲಾಸ್ ತೊಗೊಂಡಿರೋದು ಟೂ ಫಿಫ್ಟಿ ಎಮ್ ಎಲ್ ಬರುತ್ತೆ ಇದು. ಇದರಲ್ಲಿ ನಾನು ಎರಡು ಕಾಲು ಗ್ಲಾಸಷ್ಟು ನಾನು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ನಾಲ್ಕು ಪ್ಯಾಕೆಟ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪ್ಯಾಕೆಟ್ಗೆ ಎರಡು ಕಾಲು ಗ್ಲಾಸಷ್ಟು ನಾನು ನೀರನ್ನ ಆ್ಯಡ್ ಮಾಡ್ಕೊತೀನಿ. ಇನ್ನು ಈ ನೀರನ್ನ ಆ್ಯಡ್ ಮಾಡಿ ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಹಾಕಿ ಇದನ್ನು ಈ ಟೈಮಲ್ಲಿ ಕುದಿಯೋದಕ್ಕೆ ಇಡಬೇಕಾಗುತ್ತೆ. ಈ ಕುದಿಯೋ ಟೈಮಲ್ಲಿ ನೀವು ಉಪ್ಪು, ಖಾರ, ಹುಳಿ ಎಲ್ಲದನ್ನು ಕೂಡ ಚೆಕ್ ಮಾಡಿ ಈ ಟೈಮಲ್ಲಿ ನೀವು ಇನ್ನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಬೇಕಿದ್ದರೂ ಕಟ್ ಮಾಡಿ ಹಾಕ್ಕೊಳ್ಬೋದು. ಜಾಸ್ತಿ ಕ್ವಾಂಟಿಟಿ ಮಾಡಬೇಕಾದ್ರೆ ಗೊತ್ತಾಗಲಿಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟಿಗೆ ನಿಂಬೆಹಣ್ಣಿನ ರಸ, ಎರಡು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕ್ತಾರೆ ಕೆಲವೊಬ್ಬರು, ಟೊಮೆಟೊ ಹಾಕಿ ಮಾಡೋದಕ್ಕಿಂತ ನೀವು ಶಾವಿಗೆ ಉಪ್ಪಿಟ್ಟಿಗೆ ಈ ರೀತಿ ನಿಂಬೆ ರಸ ಹಾಕಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟಿಗೆ ನಾನು ಶುಗರ್ನ ಹಾಕ್ಕೊಳ್ತಾ ಇದ್ದೀನಿ. ಶಾವಿಗೆ ಉಪ್ಪಿಟ್ಟಾಗಲಿ ಅವಲಕ್ಕಿ ಉಪ್ಪಿಟ್ಟಿಗೆ ಶುಗರ್ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮೂರು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟಿಗೆ ನಾನು ಶಾವಿಗೆ ಏನು ಇಟ್ಕೊಂಡಿದ್ದೀನಿ ಅದನ್ನೆಲ್ಲದನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಗ ಬೇಗ ಹಾಕ್ಕೊಳ್ಬೇಕು, ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಬೇಕಾದ್ರೆ ಆದಷ್ಟು ಬೇಗ ಹಾಕಿದ್ರೆ ಈಸಿಯಾಗಿ ಆಗುತ್ತೆ. ಇಲ್ಲಾಂದರೆ ಕೆಳಗಡೆ ಹಾಕಿರೋದು ಬೇಗ ಬೆಂದೋಗ್ಬಿಡುತ್ತೆ, ನೀರೆಲ್ಲ ಹೀರ್ಕೊಂಡ್ಬಿಡುತ್ತೆ. ಮೇಲ್ಗಡೆ ಹಾಕಿರೋ ಶಾವಿಗೆಗೆ ನೀರೇನೇ ಹೀರೋದಕ್ಕೆ ಚಾನ್ಸ್ ಸಿಗೋದಿಲ್ಲ. ಕೆಳಗಡೆ ಇರೋದೆಲ್ಲ ಮೆತ್ತೆ ಆಗುತ್ತೆ, ಮೇಲಿರೋದೆಲ್ಲ ಶಾವಿಗೆ ಶಾವಿಗೆ ಥರನೇ ಉಳ್ಕೊಂಡ್ಬಿಡುತ್ತೆ. ಆದಷ್ಟು ಬೇಗ ಹಾಕಿ ಚೆನ್ನಾಗಿ ಫಾಸ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದು ಮಿಕ್ಸ್ ಮಾಡಿದ್ದಾಗಿದೆ. ಇದಕ್ಕೆ ಲಾಸ್ಟ್ ಫೈನಲಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿಕ್ಕಿದ್ರೆ ಸಾಕಾಗುತ್ತೆ. ನಾನು ಇದು ಇಲ್ಲಿ ಮಾಡ್ತಿರೋ ಕ್ವಾಂಟಿಟಿ ಬಂದು ಹದಿನೈದರಿಂದ ಇಪ್ಪತ್ತು ಜನಕ್ಕೆ ಆರಾಮಾಗಿ ಆಗುತ್ತೆ. ನಾನು ಹದಿನೈದು ಜನಕ್ಕೆ ಅಂತ ಹೇಳಿ ಮಾಡ್ತಾ ಇರೋ ಅಂಥದ್ದು. ನೀವು ಸ್ವಲ್ಪ ಮಾಡಬೇಕಾದ್ರೂ ಕೆಲವೊಮ್ಮೆ ಹಾಳಾಗಿರುತ್ತೆ, ಬಟ್ ನೀವು ಎಷ್ಟು ಜನಕ್ಕೆ ಬೇಕಾದರೂ ಮಾಡಿ. ಈ ರೀತಿ ಮಾಡಿದ್ರೆ ಪಕ್ಕಾ ಶಾವಿಗೆ ಬ ಉಪ್ಪಿಟ್ಟು ಪರ್ಫೆಕ್ಟಾಗಿ ಬರುತ್ತೆ. ಯಾವುದೇ ರೀತಿಯೂ ಕೂಡ ಯಾವುದೇ ಚಾನ್ಸು ಇಲ್ಲ ಇದು ಹಾಳಾಗೋದಕ್ಕೆ, ಪರ್ಫೆಕ್ಟಾಗಿ ಬಂದೇ ಬರುತ್ತೆ. ನೀವು ಎಷ್ಟೇ ಸಾರಿ ಮಾಡಿದ್ರೂ ಕೂಡ ತಪ್ಪಾಗೋದಕ್ಕೆ ಚಾನ್ಸ್ ಇಲ್ಲ. ಆ ರೀತಿ ಶಾವಿಗೆ ಉಪ್ಪಿಟ್ಟು ಬರುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಈಸಿಯಾಗಿ ಆಗಿಬಿಡ್ತು ನೋಡಿ, ಇಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು. ಕೆಲವೊಮ್ಮೆ ಮೆತ್ತೆ ಆಗಿಬಿಡ್ತು ಮತ್ತು ಸರಿ ಹೋಗಲಿಲ್ಲ ಅಂತ ಹೇಳಿ ಶಾವಿಗೆ ಉಪ್ಪಿಟ್ಟು ಮಾಡೋದೇ ಬಿಟ್ಬಿಟ್ಟಿರ್ತಾರೆ ಕೆಲವೊಬ್ಬರು. ಬಟ್ ಈ ಮೆಥಡಲ್ಲಿ ನಾ ಫಾಲೋ ಮಾಡಿ ಮಾಡಿ ಪಕ್ಕ ಪರ್ಫೆಕ್ಟಾಗಿ ಬರುತ್ತೆ. ಟ್ರೈ ಮಾಡಿ ಕಮೆಂಟ್ ಮಾಡು ಕೂಡ ತಿಳಿಸಿ ಅಂತಲೂ ಕೇಳ್ಕೊತೀನಿ.
ಈಗ ಶಾವಿಗೆ ಉಪ್ಪಿಟ್ಟು ರೆಡಿ ಮಾಡಿದ್ದಾಯಿತು, ನಾನು ಕೂಡ ರೆಡಿಯಾಗಿದ್ದಾಯಿತು. ಇವಾಗ ಹೋಗ್ತಾ ಇದ್ದೀನಿ ಕವಿತವ್ರ ಮನೆಯಲ್ಲೇ ಮಾಡೋ ಅಂಥದ್ದು ಅವರು ಕಿಟ್ಟಿ ಪಾರ್ಟಿನ. ಅದಕ್ಕೋಸ್ಕರ ನಾನು ಸಿಂಪಲ್ ಆಗಿರೋ ಅಂಥದ್ದು ಈ ಕಾಡ್ಗಲ್ ರೆಸಾರ್ಟ್ ಹೋದಾಗ ತೊಗೊಂಡಿದ್ದು, ಇದು ಕಾಣಿಸ್ತಾ ಇಲ್ಲ, ಇದನ್ನು ಅದನ್ನು ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಅವರು ಥೀಮ್ ಪ್ರಕಾರ ಇಟ್ಕೊಂಡಿರ್ತಾರೆ ಫ್ರಾಕ್ ಅಂತೆ, ಅದಕ್ಕೋಸ್ಕರ ಇದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಹೊರಡ್ತೀನಿ, ನೋಡೋಣ ಅಲ್ಲಿ ಏನೇನಿದೆ ಅನ್ನೋದು ಗೊತ್ತಿಲ್ಲ, ಹೋಗೋಣ ಬನ್ನಿ.
ಹಚ್ಬಿಟ್ಟು ಹಾಕ್ಬಿಟ್ಟು ಉಪ್ಪು ಅನ್ಬೇಕು.
ಹಾಂ ಆಂಟಿ, ಚೆನ್ನಾಗಿದ್ದೀರಾ? ಎಲ್ಲಿ ಮೊಮ್ಮಗ?
ಮೊಮ್ಮಗ ಅಲ್ಲ ಮನೇಲಿ.
ಸುಮ್ಮನೆ ಇರ್ತಾವನಾ?
ಇನ್ ಮುಂದಿನ ವರ್ಷದಿಂದ ಮುಂದಿನ ಕಿಟ್ಟಿಯಿಂದ ಬರ್ತಾನೆ.
ಆಫ್ ಆಗಿಲ್ಲ, ಆಫ್ ಆಗಿಲ್ಲ. ಹಾ.
ಅಚ್ಚ ಇವಾಗ
ಸಾನು ಮನೇಲಿ ಅವಳೆ, ಅವಳನ್ನ ಕರ್ಕೊಬರ್ಕಾಯ್ತದ.
Heavy confusion.
ಶ್ರೇಯನ್ ಮಗ್ಳು ಎಷ್ಟನೇ ತಿಂಗಳಿಂದ ಕಿಟ್ಟಿ ಮಾಡಕ್ ಶುರು ಮಾಡಿದ್ಲು ಶ್ರೇಯ ನಿಮ್ ಮಗ್ಳ?
ಹಾ.
ಮೂರನೇ ತಿಂಗಳಿಂದ ಕಿಟ್ಟಿ ಮಾಡ್ತಾವಳ? ಕರ್ಕೊಂಬ ನೀವು ಮುಂದಿನ ತಿಂಗಳಿಂದ ನಿಮ್ಮ ಮೊಮ್ಮಗನ.
ಸ್ಟಾಪ್.
ಮುಂದಿನ ತಿಂಗಳಿಂದ ಎತ್ಕೊಳಕ್ಕೆ ಎಷ್ಟು ಜನ ಅವ್ರೆ ನೋಡದೆ.
ಯಾವ ಕಾರ್ಯ
ರಾಜಿ
ಆಂಟಿ ಇದಾರಲ್ಲ.
ಇನ್ನು ನಾನು ಬಂದೆ, ಗೇಮ್ಸ್ ಆಡ್ಸೋಕ್ಕೆ ಶುರು ಮಾಡಿದರು ಆಲ್ರೆಡಿ ಕವಿತಾ ಅವರು. ಇನ್ನು ನನಗೆ ಈ ಪಾಪು ಸಿಕ್ತು, ಇದು ಶ್ರೇಯ ಅಂತ ಹೇಳಿ ನಾನು ಮುಂಚೆ ಇವ್ರ ಮ ಅಣ್ಣನ ಬರ್ತಡೇದು ವೀಡಿಯೋ ಮಾಡಿ ಹಾಕಿದ್ದೆ. ಅವ್ರ ಪಾಪು ಅವರು ಅಲ್ಲಿ ಕೂತಿದ್ರು ಗೇಮ್ ಆಡ್ತಾ, ನಾನು ಅವಳನ್ನ ಎತ್ಕೊಂಡು ಮುದ್ದು ಮಾಡ್ತಾಯಿದ್ದೆ. ನಂಗೆ ಮಕ್ಕಳು ಎಲ್ಲಾದರೂ ಸಿಗಲಿ ಸರಿ, ಕನುಷಿಗೆ ನನಗೆ ಮಕ್ಕಳದೇ ಹುಚ್ಚು, ಹಾಗಾಗಿ ಎತ್ಕೊಂಡು ಪಾಪುನ ಆಟ ಆಡಿಸ್ತಾ ಕೂತಿದ್ದೆ ನಾನು ಕೂಡ. ಇನ್ನು ಮತ್ತೆ ಇದು ಒಂದು ಗೇಮ್ ಆಡಿಸ್ತಾಯಿದ್ರು. ಅಂದರೆ ಈ ಕಪ್ಪು ಬ್ಯಾಕ್ ಸೈಡಲ್ಲಿ ಒನ್ ಟು ತ್ರೀ ಅಂತ ಹೇಳಿ ಬರ್ಕೊಂಡೋಗಿದ್ರು, ತರ್ಟಿವರೆಗೂ ಬರೆದಿದ್ದು. ಅದನ್ನು ಉಲ್ಟಾ ಎತ್ತಿ ಜೋಡಿಸ್ಕೊಳ್ಬೇಕು, ಅಂದರೆ twenty thirty twenty nine twenty eight twenty seven twenty six ಈ ಥರ ಅದನ್ನು ಮಾಡೋವಂಥದ್ದು. ಯಾರು ಬೇಗ ಕಂಪ್ಲೀಟ್ ಮಾಡ್ತಾರೆ ಅವರು ವಿನ್ ಅನ್ನೋ ರೀತಿ ಇತ್ತು. ಅಂದರೆ ನಮ್ಗೆ ಕೂತ್ಕೊಂಡು ನೋಡೋದಕ್ಕೆ ಚೆನ್ನಾಗಿತ್ತು. ಅಲ್ಲಿ ಆಡೋರಿಗೆ ಅಲ್ಲಿ ಎಲ್ಲಿದೆ ಅಂತ ಗೊತ್ತಾಗ್ತಾ ಇರಲ್ಲ, ಬಟ್ ಇಲ್ಲಿ ಕೂತು ನೋಡೋರಿಗೆ ಅದು ಎಲ್ಲಿದೆ ಅಂತ ಗೊತ್ತಾಗ್ತಾ ಇರತ್ತೆ. ಅವ್ರು ಹುಡ್ಕೋದು ನೋಡಿ ನಾವು ನಗ್ತಿದ್ವಿ. ಅಷ್ಟು ಚೆನ್ನಾಗಿತ್ತು ಗೇಮ್ ಮಾತ್ರ ಚೆನ್ನಾಗಿತ್ತು. ನೋಡ್ಕೊಂಡು ನಾನು ಕೂತ್ಕೊಂಡು ಮುಗಿಸ್ಕೊಂಡು ಬಂದ್ವಿ. ಮುಗ್ ಇದೆಲ್ಲ ಗೇಮೆಲ್ಲ ಮುಗೀತು. ನಾಲ್ಕು ಜನ ಗೆದ್ದಿದ್ದು, ಇವರೊಬ್ಬರು ಹಾಗೆ ಮತ್ತಿನ್ನೊಬ್ಬರು. ಇನ್ನು ಮುಂಚೆ ಒಬ್ಬರು ನಾನು ಬ್ಯಾಂಗಲ್ ಗೇಮ್ ಆಡ್ತಿದ್ರಲ್ಲ, ಅವರು ಕೂಡ ಗೆದ್ದಿದ್ರು. ಬಟ್ ಅವರು ಗಿಫ್ಟ್ ಕೊಡ್ಬೇಕಾದ್ರೆ ನಾನು ವೀಡಿಯೋನೇ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಇದಿಷ್ಟು ಮಾತ್ರ ವೀಡಿಯೋ ಮಾಡಿದ್ದು.
ಅಲ್ಲಿ ಸಾಕಾಗಿಲ್ಲ ಅಂದ್ರೆ ಇಲ್ಲಿ ತಗೋ. ಇಲ್ಲಿದೆ. ಎಲ್ಲಿದೆ ನಿಮ್ದು? ಇದು ಚಿಂಕಿ, ಅದೊಂದು ಬ್ಯಾಗ್ ಇದೆ.
ಆಂಟಿ ಹಾಗೆ shavige uppittu shavige uppittu review
ಚೆನ್ನಾಗಿದೆ.
ಆಂಟಿ, ರಿವ್ಯೂ shavige uppittu ಯಮ್ಮಿ ರಿವ್ಯೂ shavige uppittu shavige uppittu review aunty.
Divya ಅವ್ರದ್ದು ಇದು ಯೂಟ್ಯೂಬ್ ಚಾನಲ್ ಚೆನ್ನಾಗಿ ರಿವ್ಯೂ ಕೊಡು.
Super ಆಗಿದೆ.
shavige uppittu
ಚೆನ್ನಾಗಿದೆ ನೋಡಿ ದಿವ್ಯಾ ಅವರೇ, ನೀವು ಚೆನ್ನಾಗಿ ಮಾಡಿದೀರಾ.
shavige uppittu shavige uppittu review aunty. Aunty shavige uppittu
ಗೊತ್ತೇ ಇರ್ಲಿಲ್ಲ ಬರ್ಡೇ.
ಆಂಟಿ ನೀವು ಹಂಗೆ ಹೇಳಿ, ಸ್ಪೆಷಲ್ ಆಗಿದೆ.
ಹೇಳ್ಬೇಕಿಲ್ಲ ಅವರು ಚಂದ ಇನ್ನೊಂದು
ಚೆನ್ನಾಗಿದೆ, ಸ್ವಲ್ಪ ಆಯಿಲ್ ಹಾಕ್ಬೇಕಾಗಿತ್ತು.
ಹ್ಮ್
ನಾನು ಹೇಳಿದ್ನ ಕರೆಕ್ಟಾಗಿ?
ಆಂಟಿ ಹೇಳಿ ಆಂಟಿ, shavige uppittu review.
Super ಆಗಿದೆ ಕಣೆ, ತುಂಬಾ ಚೆನ್ನಾಗಿದೆ.
ಹ್ಮ್.
So
ಆರ್ಡರ್ ಅಂತಲ್ಲ, ಫ್ರೆಂಡ್ಶಿಪ್ ಅಲ್ಲಿ ಮಾಡ್ಕೊಟ್ಟಿರೋದಷ್ಟೇ.
ಅಲ್ಲ, ನೀವು ಇದ್ರಲ್ಲಿ ಬೇಯಿಸಿದ್ದ ಮೇಲ್ಗಡೆ ಹೋಗಿ ಇದಕ್ಕಿಟ್ಟು
ಇಲ್ಲ, ಜಸ್ಟ್ ನೀರಲ್ಲೇ ಹಾಕಿ ತಿರುವಿರೋದು.
ಸ್ವಲ್ಪ ನೀರು ಹಾಕಿ.
No,
Uh, once you were doing baking, ಅವಳು ವಿಡಿಯೋ ಮಾಡ್ತಿದ್ಲಲ್ಲ, ಅದಕ್ಕೆ ಹಂಗ್ ಮಾಡ್ತಿದ್ದೆ.
cake ಯಾವ್ದು ಆರ್ಡರ್ಸ್ ಅಲ್ಲ ನನ್ನ ಮನೆ.
ಯಾವ ಶಾವಿಗೆ ಇದು?
ಕೇಕು ಮಸ್ತ್ ಮಾಡಿದ್ರೇನೋ, ನಾನು ನೋಡ್ತಿರ್ತೀನಿ.
ನಾನು ಮುಗಿಸ್ಕೊಂಡು ಬಂದೆ. ಮುಗಿಸ್ಕೊಂಡು ಬಂದು ಅರ್ಧ ಗಂಟೆ ಆಯಿತು, ಸುಮ್ಮನೆ ಕೂತಿದ್ದೆ. ಹಾಗೇನೆ ಮುಗಿಸ್ಕೊಂಡು ಬಂದಿದ್ದಾದಮೇಲೆ ಸಾನು ಕೂಡ ಹೊರಗೋದ್ಲು. ಅಂದರೆ ಚಿಂಕಿ ಬಂದು ಆಂಟಿ ಎಲ್ಲಾದರೂ ಹೊರಗೋಗಿ ಏನಾದರೂ ತಿನ್ಕೊಂಡು ಬರ್ತೀವಿ ಕಳಿಸಿ ಅಂತೇಳಿ ಹಿಂಸೆ ಮಾಡ್ಕೊಂಡು ಚಿಂಕಿ ಸಾನುನ ಕರ್ಕೊಂಡು ಹೋಗಿದ್ದಾಳೆ. ಸಂತು ಡ್ಯೂಟಿಗೆ ಹೋಗಿದ್ದಾರೆ, ಕನುಷಿನೂ ಟ್ಯೂಷನ್ಗೆ ಹೋಗಿದ್ದಾಳೆ. ಸಂತು ಟ್ಯೂಷನ್ ಮುಗಿಸ್ಕೊಂಡು ಕರ್ಕೊಂಡು ಬರ್ಬೋದು. ಇನ್ನೇನು ಟೈಮ್ ಆಯ್ ಆಗ್ತಾ ಬಂತು. ಏಳುವರೆಗೆ ನಾನು ಬಂದಿದ್ದು, ಈಗ ಆಲ್ರೆಡಿ ಎಂಟು ಗಂಟೆ ಆಗಿದೆ. ಇನ್ನೇನು ಕನುಷಿ ಬರ್ತಾಳೆ. ಬಟ್ ಆದರೆ ನಾನು ಕೂತಿದ್ದೆ ರೆಸ್ಟ್ ಮಾಡ್ತಾ. ಬಟ್ ಆದರೆ ನಾನು ಅಡುಗೆ ಮನೆ ನನ್ನ ಕೈ ಬೀಸಿ ಕರಿತಿದ್ದೆ. ನನ್ನ ಅಡುಗೆ ಮನೆ ಎಲ್ಲ ನನ್ನ ಸಿಂಕು, ಅಯ್ಯೋ ನನ್ನ ಸಿಂಕು ಕರಿತಿರೋದು, ಬಂದು ಪಾತ್ರೆ ತೊಳಿ ಅಂತ ಕರಿತಿದ್ದೆ ನನ್ನ. ಇವಾಗ ಅದನ್ನು ತೊಳಿಬೇಕು. ಬಟ್ ಇನ್ನೊಂದೇನು ಗೊತ್ತಾ ಹೇಳಬೇಕು ಅಂದ್ಕೊಂಡೆ, shavige uppittu ಮಾತ್ರ ಅಲ್ಲಿ ಎಲ್ರಿಗೂ ಕೂಡ ನಿಜಕ್ಕೂ ಇಷ್ಟ ಆಯಿತು, ತುಂಬ ಇಷ್ಟಪಟ್ಟರು ಎಲ್ಲರೂ.
ತುಂಬ ಟೇಸ್ಟ್ ಚೆನ್ನಾಗಿದೆ ಅಂತಿದ್ರು. ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಅಂದರೆ ಶಾವಿಗೆ ಉಪ್ಪಿಟ್ಟು ಮಾಡಬೇಕಾದ್ರೆ ಇದು ತಗೊಳ್ಳೋದು, ನೀರು ಹಾಕಿ ನೀರಲ್ಲಿ ಹಾಕಿ ಅದನ್ನು ಬಸ್ದು ಚೆಲ್ಲಿ ಮತ್ತು ಒಂದಷ್ಟು ಪಾತ್ರೆ, ಆಮೇಲೆ ನೀರಲ್ಲಿ ಬೇಯಿಸಿರೋದು ಮಿಕ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಮಸಾಲೆ ಅದರಲ್ಲಿ ಪೂರ್ತಿಯಾಗಿ ಹೋಗೋದಿಲ್ಲ. ಅಲ್ಲಲ್ಲಿ ನೀರು ಹಾಕಿರೋ ನೀರಲ್ಲಿ ಬೇಯಿಸಿರೋವಂಥದ್ದು ಶಾವಿಗೆ ಉಳ್ಕೊಬಿಟ್ರೆ ಟೇಸ್ಟ್ ಇರೋದಿಲ್ಲ. ಈ ರೀತಿ ಮಾಡ್ಕೊಂಡ್ರೆ ಬೆಸ್ಟ್ ಅನಿಸುತ್ತೆ. ಶಾವಿಗೆ ಉಪ್ಪಿಟ್ಟು ಮಾತ್ರ ಸಖತ್ತಾಗಿ ಬರುತ್ತೆ. ಈ ರೀತಿ ಟ್ರೈ ಮಾಡಿ, ಈಸಿಯಾಗಿ ಬರುತ್ತೆ. ನಾನು ಇಷ್ಟು ಕ್ವಾಂಟಿಟಿನಲ್ಲಿ ತೋರಿಸಿದ್ದೀನಿ. ನಿಮ್ಗೆ ಏನಾದರೂ ಅದು ಕಮ್ಮಿ ಕ್ವಾಂಟಿಟಿನಲ್ಲಿ ಬೇಕು ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಕೂಡ ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ ತೋರಿಸ್ತೀನಿ. ನಾಳೆ ಎಲ್ಲರೂ ಕೂಡ ಇಷ್ಟಪಟ್ಟರು, ಎಲ್ಲರೂ ಹೇಳ್ಕೊಂಡು ಬರ್ತಿದ್ರು. ಒಬ್ಬರು ಮಾತ್ರ ಆಯಿಲ್ ಕಮ್ಮಿ ಇದೆ ಅಂತ ಹೇಳಿದ್ರು. ನಾನು ಮುಂಚೆಯಿಂದಲೂ ಹೇಳ್ತಾ ಇದ್ದೀನಲ್ವ, ಅದರಲ್ಲಿ ಆಯಿಲ್ ಜಾಸ್ತಿ ಇದ್ದರೆ ಮಸಾಲೆ ಟೇಸ್ಟ್ ಬರಲ್ಲ, ಬರೀ ಎಣ್ಣೆ ಎಣ್ಣೆ ಥರ ಇರುತ್ತೆ. ಅದಕ್ಕೋಸ್ಕರ ಆಯಿಲ್ ಕಮ್ಮಿನೇ ಹಾಕಿದ್ದೆ ನಾನು ಕೂಡ. ನಾನು ಇನ್ನೊಂದು ಏನು ಗೊತ್ತಾ, ಅಲ್ಲಿ ಶ್ರೇಯವ್ರು ಹೇಳಿದ್ರಲ್ವ, ದಿವ್ಯವರೇ ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತೇಳಿ. ನಾನು ನೋಡಿದವ್ರು ನಾಟಕ ಅನ್ಕೊಬಿಡ್ತಾರೆ, ಶ್ರೇಯವರೇ ನಿಜ ಹೇಳೋ ಥರ ಹೇಳಿ, ಯಾಕೆ ಹಿಂಗೆ ಓವರ್ ಬಿಲ್ಡಪ್ ಕೊಡ್ತಾ ಇದ್ದೀರಾ ನನ್ನ ಬಗ್ಗೆ ಅಂತಂದೆ. ಅದಕ್ಕೋಸ್ಕರ ಇವರು ಹೇಳ್ಬಿಟ್ಟು ನಾನು ಹೇಳಿದ್ದು ಸರಿ ಅಲ್ವಾ ದಿವ್ಯಾ ಅಂತ ಹೇಳಿ ಹೇಳ್ತಾಯಿದ್ರು. ಬಟ್ ಎಲ್ರಿಗೂ ತುಂಬ ಇಷ್ಟ ಆಯಿತು. ಆಮೇಲೆ ಇನ್ನೊಂದೇ ಹೇಳ್ತಾಯಿದ್ರು ಏನಂದರೆ, ಕವಿತವರು ದಿವ್ಯ ಅವ್ರಿಗೆ ಆರ್ಡರ್ ಕೊಟ್ಟಿದ್ದೆ ನಾನು ಶಾವಿಗೆ ಬಾತ್ಗೆ ಅಂತ ಹೇಳಿ ಸುಮ್ಮನೆ ಹೇಳಿದ್ದಾರೆ. ಅದಕ್ಕೋಸ್ಕರ ಆರ್ಡರ್ ತಗೊಳ್ಳೋದಾದರೆ ನಾವು ಕೊಡ್ತೀವಿ, ಇನ್ಮೇಲೆ ತಗೋ ದಿವ್ಯ ತಗೋ ಅಂತ ಹೇಳ್ತಾಯಿದ್ರು. ಆಮೇಲೆ ಅವ್ರ ಮಗ ನಮ್ಮ ಮನೆ ಬರ್ತಡೇಗೆ ಬರ್ತಿದ್ದ, ಅಂದರೆ ಬರ್ತಿದ್ದಲ್ಲ, ಬರ್ತಡೇ ಕರಿತೀವಿ ಕರಿತೀವಿ ನಾವು. ಸಾನು ಬರ್ತಡೇ, ಕನುಷಿ ಬರ್ತಡೇಗೆ ಮಕ್ಳನ್ನ ಕರಿತೀವಿ. ಅವ್ರ ಮಗ ಚಿಕ್ಕವನು, ಸಾನು ಏಜವನು. ಹಾಗಾಗಿ ಬರ್ತಡೇ ಕರೆದಾಗ ಇಲ್ಲಿ ಊಟ ಮಾಡ್ಕೊಂಡು ಹೋಗಿ ಹೇಳ್ತಿದ್ದಂತೆ ಅವನು, ಮಮ್ಮಿ ಆಂಟಿ ಸಖತ್ತಾಗಿ ಮಾಡಿದ್ರು ಅಂತ. ಕೇಕೆಲ್ಲ ಮಾಡೋದೆಲ್ಲ ಅವ್ರಿಗೆ ಗೊತ್ತು. ಅದಕ್ಕೋಸ್ಕರ ನಾವು ಆರ್ಡರ್ ಕೊಡ್ತೀವಿ ಇನ್ಮೇಲೆ, ಪ್ಲೀಸ್ ಅದು ತಗೊಳ್ಳಿ, ಇನ್ಮೇಲೆ ಮಾಡಿ ನೀವು ಕೂಡ ಅಂತ ಹೇಳ್ತಾಯಿದ್ರು. ಬಟ್ ಅದನ್ನು ಸಂತು ಒಪ್ಪೋದಿಲ್ಲ. ನಾನೇನು ಮಾಡ್ತೀನಿ, ನನಗೆ ಇಷ್ಟ ಅಡುಗೆ ಮಾಡೋದು, ಆ ಅಡುಗೆನ ತಿಂದು ಇನ್ನೊಬ್ಬರು ಖುಷಿ ಪಡೋದು ನಂಗೆ ತುಂಬ ಇಷ್ಟ ಆಗುತ್ತೆ. ಅದು ನನಗೆ ಮುಂಚೆಯಿಂದಲೂ ಇಷ್ಟ. ಏನೇ ಅಡುಗೆ ಮಾಡಿದ್ರು ನಮ್ಮ ಮನೆಯಲ್ಲಾದ್ರೂ ಅಷ್ಟೇ ಒಂದು ಅಷ್ಟು ಸರಿ ಕೇಳ್ತೀನಿ, ಹೇಗಿದೆ ಹೇಗಿದೆ ಅಂತ ಹೇಳಿ ಕೇಳೋದು ಅಭ್ಯಾಸ ನನಗೆ. ಅದಕ್ಕೋಸ್ಕರ ನಂಗೆ ತುಂಬ ಇಷ್ಟ ಆಗುತ್ತೆ. ಬಟ್ ಆದರೆ ಸಂತು ಒಪ್ಪೋದಿಲ್ಲ. ಸಾಕಾಗುತ್ತೆ ನಿನಗೆ, ಆಮೇಲಿಂದ ಸಾಕಾಗಿ ನಮ್ಮನ್ನೆಲ್ಲ ಅಯ್ಯೋ ನಂಗೆ ಹಂಗಾಯ್ತು ಹಿಂಗಾಯ್ತು ಅಂತೀಯ, ಬೇಡ ನೀನು ಮನೇಲಿ ಮಾಡ್ಕೊಂಡು ಮನೇಲಿ ತಿನ್ಕೊಂಡು ನೀನು ಮನೇಲೇ ಇದ್ಬಿಡು ಅಂತಾರೆ. ಯಾವುದಕ್ಕೂ ಸಂತು ಒಪ್ಪೋದಿಲ್ಲ. ಅದಕ್ಕೋಸ್ಕರ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ನು ನಮ್ಮ ಅಡುಗೆ ಮನೆಯಲ್ಲಿ ಕರೀತಾ ಇರೋರನ್ನ ಸಮಾಧಾನ ಮಾಡಿ ಬರಬೇಕು ಅಂದರೆ ಇವಾಗ ಹೋಗಿ ನಾನು ಅವ್ರನ್ನ ಉಜ್ಜಿ ಎತ್ತು ಮಾಡೋಕ್ಕೆ ಬರಬೇಕು, ಇಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ. ಓಕೆ, ಇನ್ನು ಕನುಷಿ ಬರೋದ್ರೊಳಗೆ ನಾನು ಆದಷ್ಟು ನೋಡೋಣ, ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನಮ್ಗೆ ಅಡುಗೆಗೆ ಏನು ಮಾಡೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಮೊಳಕೆ ಕಾಳು ಸಾಂಬಾರು ಇದೆಯಲ್ವ, ಅದಕ್ಕೆ ರೈಸ್ ಮಾಡಿಕೊಂಡ್ರೆ ಅಷ್ಟೇ ಮುಗೀತು. ಈಗ ಫಸ್ಟು ಈ ಕೆಲಸನ ಮುಗಿಸ್ಬಿಡ್ತೀನಿ. ಅಡುಗೆ ಊಟದ ವಿಚಾರ ಆಮೇಲಿಂದ ಯಾವ ಏನಾದರೂ ಇರಲಿ, ಫಸ್ಟಿಗೆ ಇದಕ್ಕಿಂತ ಇದು ಇವಾಗ ಹೆಚ್ಚಾಗಿದೆ ನನಗೆ, ಸೊ ಅದನ್ನು ಮುಗಿಸ್ ಬಂದ್ಬಿಡ್ತೀನಿ.
ಸಂತೋಗೆ ಹಾಫ್ ಬಾಯ್ಲ್ ಮೊಟ್ಟೆ ಬೇಕಂತೆ, ನಮಗೆಲ್ಲ ಊಟನೇ ಬೇಡ ಅನ್ನಂಗೆ ಆಗೈತೆ. ಶಾವಿಗೆ ಉಪ್ಪಿಟ್ಟು ತಿಂದ್ವಿ, ಅದೇ ಸಾಕಾಗೋಗೈತೆ. ಅದಕ್ಕೋಸ್ಕರ ಇವ್ರಿಗೆ ಮಾತ್ರ ಹಾಫ್ ಬಾಯ್ಲ್, ಹಾಫ್ ಬಾಯ್ಲ್ ಏನಿಲ್ಲ, ಫುಲ್ ಬಾಯ್ಲೇ ಮಾಡ್ತಾ ಇದ್ದೀನಿ. ಬಟ್ ಆದರೆ ಹೆಸ್ರಿಗೆ ಹಾಫ್ ಬಾಯ್ಲು. ಒಂದು ಸೈಡ್ ಬೇಯಿಸಿದ್ರೆ ಹಾಫ್ ಬಾಯ್ಲ್ ಆಗ್ತಿತ್ತು, ಎರಡು ಸೈಡ್ ಬೇಯಿಸಿದ್ವಲ್ಲ ಅದಕ್ಕೆ ಇದು ಫುಲ್ ಬಾಯ್ಲು.
ಏಯ್ ಅಮ್ಮನ್ ಪ್ಯಾಂಟ್ ಇದು ಆಕ್ಚುಲಿ.
ಅಯ್ಯೋ ನನ್ನ ಪ್ಯಾಂಟ್ ಯಾಕೆ ಹಾಕೊಂಡು
That's my problem.
ಕೋತಿ ಮರಿ, ಅಯ್ಯೋ.
ನಾನು ಫಿಟ್ ಇದೆ ನೋಡಲೇ ಇದು.
ಅದಕ್ಕೋಸ್ಕರ ಇವಾಗ ಸಂತಗೋಸ್ಕರ ಈ ರೀತಿ ಪುಟಾಣಿ ಬಾಯ್ಲ್ ಎಗ್ನ ಮಾಡ್ಕೊಡ್ತಾ ಇದ್ದೀನಿ.
ನನಗೆ
ನಿನಗೆ ನಿನಗೂ ಬೇಕಾ? ಮಾಡ್ಕೊಡ್ತೀನಿ ನೋಡಿ.
ಇವಾಗ ಇನ್ನೇನು ಅಡುಗೆ ಮಾಡ್ತಾ ಇಲ್ಲ, ಇದೇ ಇಷ್ಟೇನೆ. ಶಾವಿಗೆ ಉಪ್ಪಿಟ್ಟು ಸ್ವಲ್ಪ ಐತೆ, ಅದೊಂದು ಸ್ವಲ್ಪ ತಿನ್ಕೊಂತಾರೆ.
ಅಷ್ಟೇನೆ. ಶಾವಿಗೆ.
ಅದ್ರ ಜೊತೆಗೆ ಮೊಳಕೆ ಕಾಳು ಸಾಂಬಾರು ಐತೆ, ಅನ್ನನೂ ಐತೆ ಮಧ್ಯಾಹ್ನ ಮಾಡಿರೋದೆ. ಸೊ ಹಾಗಾಗಿ ಇವಾಗ ಏನು ಅಡುಗೆ ಮಾಡ್ತಾ ಇಲ್ಲ, ಇದು ಒಂದು ಆಫ್ ಬಾಯ್ಲ್ ಒಂದು ಮಾಡ್ಕೊಡ್ತೀನಿ ಅಷ್ಟೇ. ಇನ್ನು ಸ್ಟಾರ್ಟ್ ಮಾಡ್ಬೇಕಾದ್ರೆ ವಿಡಿಯೋ ಹಿಂಗೆ ಸ್ಟಾರ್ಟ್ ಮಾಡಿದೆ, ಎಂಡು ಕೂಡ ಇವತ್ತು ಹಿಂಗೆ ಮಾಡ್ತಾ ಇದ್ದೀನಿ. ಓಕೆ, ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ಕೊತೀನಿ.
ಪ್ಲೀಸ್.
ಇನ್ನು
ಈ ವಿಡಿಯೋ ನೋಡೋದಕ್ಕಾಗಿ thank you so much.
thank you so much.
ನಮ್ಮ ಅಮ್ಮನ ಪ್ಯಾಂಟ್. ಬಾಯ್.